ನಮಸ್ಕಾರ ರೀ ಎಲ್ಲರಿಗೂ, ನಮ್ಮ paaka sangama ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸುಸ್ವಾಗತ. ಮನೆಯಲ್ಲಿರೋ ಸಾಮಗ್ರಿಗಳನ್ನ ಬಳಸಿ ಕಡಿಮೆ ಸಮಯದಾಗ ಆಗುವಂತಹ ಸ್ನ್ಯಾಕ್ಸ್ ಆಲೂ ಬೈಟ್ಸ್ ಅಥವಾ ಆಲೂ ರೋಲ್ಸ್ನ ಹೆಂಗೆ ಮಾಡೋದು ಅಂತೇಳಿ ನೋಡೋಣ ಬರ್ರಿ. ಇಲ್ಲಿ ನಾನು 4 ಮಧ್ಯಮ ಗಾತ್ರದ ಆಲೂಗಡ್ಡೆನ ಬೇಯಿಸಿ ಅದರ ಸಿಪ್ಪೆ ತೆಗೆದು ತೊಗೊಂಡೀನಿ. ಆಲೂಗಡ್ಡೆನ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಆಲೂ ಬೈಟ್ಸ್ ಮಾಡಲಿಕ್ಕೆ ಯೂಶ್ವಲಿ ಕಾರ್ನ್ಫ್ಲವರ್ನ ಬಳಸ್ತಾರೆ, ಅದಿಲ್ಲ ಅಂದ್ರೆ ಅಕ್ಕಿ ಹಿಟ್ಟು ಅಥವಾ ಮೈದಾ ಬಳಸ್ಕೋಬೋದು. ಇಲ್ಲಿ ನಾನು 3 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಹಂಗೆ 1 ಚಮಚದಷ್ಟು ಖಾರ ಪುಡಿ, 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ನಿಮಗೆ ಇಷ್ಟ ಇದ್ದರೆ ಒಂದು ಅರ್ಧ ಚಮಚದಷ್ಟು ಚಾಟ್ ಮಸಾಲನ್ನು ಹಾಕೋಬಹುದು. ಎಲ್ಲ ಸೇರಿಸಿ ಚೆಂದಾಗಿ ಕಲಿಸ್ಕೋಬೇಕು. ಇದರಲ್ಲಿ ಸ್ವಲ್ಪ ಮಿಶ್ರಣ ತೊಗೊಂಡು ನಾನು ಈ ರೀತಿ ಸಿಲಿಂಡರ್ ಶೇಪ್ ಕೊಡ್ಲಿಕತ್ತೀನಿ. ನೀವು ಬೇಕಾಗಿರೋ ಶೇಪಲ್ಲಿ ಮಾಡ್ಕೋಬಹುದು. ಬೈಂಡಿಂಗಿಗೆ ನಾವು ಕಾರ್ನ್ಫ್ಲವರ್ನ ಬಳಸಿದ್ರೆ ಸ್ವಲ್ಪ ಹೆಚ್ಚು ಹೊತ್ತು ಕ್ರಿಸ್ಪಿಯಾಗಿರ್ತಾವಷ್ಟ. ಅಕ್ಕಿ ಹಿಟ್ಟು ಮೈದಾ ಹಿಟ್ಟನ್ನು ಬಳಸಿದ್ರೆ ಕರೆದ ತಕ್ಷಣ ತುಂಬ ಕ್ರಿಸ್ಪಿಯಾಗಿ ಬರ್ತಾವೆ. ಬಿಸಿ ಬಿಸಿ ಇರೋವಾಗ್ಲೇ ತಿಂದುಬಿಡಬೇಕು. ಸ್ವಲ್ಪ ಹೊತ್ತು ಆದಮೇಲೆ ಮೆತ್ತಗಾಗ್ತಾವು. ರುಚಿಯಲ್ಲಿ ಏನೋ ಅಂಥ ಪರಿ ಡಿಫ್ರೆನ್ಸ್ ಬರೋಂಗಿಲ್ಲ. ಎಲ್ಲ ರೋಲ್ಸ್ ಮಾಡ್ಕೊಂಡಾದಮೇಲೆ ಇವನ್ನ ಬಿಸಿ ಎಣ್ಣೆಗೆ ಹಾಕಿ ಕರಿಬೇಕು. ನಾವು ಎಣ್ಣೆ ಒಳಗೆ ಹಾಕಿದ ಮೇಲೆ ಆಲೂಗಡ್ಡೆ ಎಲ್ಲ ಬಿಚ್ಕೊಂಡು ಸ್ಪ್ರೆಡ್ ಆಗ್ಲಿಕತ್ತಿತ್ತಂದ್ರೆ ನಾವು ಬೈಂಡಿಂಗಿಗೆ ಬಳಸಿರೋ ಹಿಟ್ಟು ಕಡಿಮೆ ಆಗಿದೆ ಅಂತ ಅರ್ಥ. ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಸೇರಿಸಿ ಕಲಸಿ ಎಣ್ಣೆ ಒಳಗಡೆ ಕರೆದ್ರೆ ಸರಿಯಾಗಿನ ಬರ್ತಾವು. ಆದಷ್ಟು ಸಣ್ಣ ಉರಿಲಿ ಎರಡು ಕಡೆ ಹೊರಳಿಸಿ ಹೊಂಬಣ್ಣ ಬರೋವರೆಗೂ ಕರೆದ್ರೆ ನಮ್ಮ ಟೇಸ್ಟಿ ಆಲೂ ಬೈಟ್ಸ್ ರೆಡಿ ನೋಡ್ರಿ. ಪಟ್ಟಂತ ಹಾಕ್ತಾವು. ಹುಡುಗರು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಹಂಗನ ತಿನ್ಬೋದು, ಇಲ್ಲ ಸಾಸ್ ಅಥವಾ ಗ್ರೀನ್ ಚಟ್ನಿ ಜೊತೆ ತಿನ್ಬಹುದು. ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ನಾ ಮಾಡೋ ರೆಸಿಪಿಗಳು ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ರೆಸಿಪಿಯೊಂದಿಗೆ ಲಘೂನ ಸಿಗೋಣಂತ. ಸರ್ವೇ ಜನ ಸುಖಿನೋ ಭವಂತು.